ಪರಮಾನಂದ ಭಕ್ತಿಯೊಳ ಜನ ಧ್ಯಾನಿಸಿ ವಂದಿಸುವೆ ಶಾರದೆಗೆ ಶಕ್ರಾದ್ಯಮರರಿಂಗರಗಿ. ನಾಂದಿಯೊಳು ವರವ್ಯಾಸ ಮುನಿಪದ ದ್ವಂದ್ವ ಕಾನತನಾಗಿ, ನಾಂದಿಯೊಳು ವರವ್ಯಾಸ ಮುನಿಪದ ದ್ವಂದ್ವ ಕಾನತನಾಗಿ ಕವಿಗಳ ಸಂದಣಿಗೆ ಬಲವೊಂದು ವರ್ಣಿಪೆನಿ ಕಥಾಮೃತವ. ನಾರದರ ಮತದಂತೆ ಭೃಗುಮುನಿ, ನಾರದನ ಮತದಂತೆ ಭೃಗುಮುನಿ ಮೂರು ಮೂರ್ತಿಗಳೊಳಗೆ ಕ್ರತುಗಳ ಯಾರಿಗರ್ಪಣಗೈಯುವುದೆಂಬ ವಿಚಾರ ವರಿಯ ಪೊರಟ ಕ್ಷಣದಿ.
ದೇವಲೋಕದಲ್ಲಿ ನಡೆದಿರುವಂತಹ ಸಭೆ, ಈ ಸಭೆಯಲ್ಲಿ ಲೋಕ ಮಾನ್ಯತರು ಯಾರು, ಲೋಕ ಪೂಜಿತರು ಯಾರು? ಹಾಗಾದ್ರೆ ಲೋಕದಲ್ಲಿ ಪೂಜೆಗೊಳ್ಳುವವ ಶ್ರೇಷ್ಠನಾಗ್ತಾನೆ ಎನ್ನುವ ಮಾತೊಂದು ಸತ್ಯವಷ್ಟೇ ಎಂಬಲ್ಲಿಗೆ ದೂರ್ವಾಸರು ಹೇಳಿದರು, ಈಶ್ವರನೇ ದೊಡ್ಡ ಮಾಮನು ಪೂಜಾರ್ಹನೌದು. ಶುಕ್ರಾಚಾರ್ಯರು ಹೇಳಿದರು, ಬ್ರಹ್ಮದೇವನೇ ದೊಡ್ಡವನೌದು, ಅವ ಪೂಜಾರ್ಹನು. ವಶಿಷ್ಠರು ಹೇಳಿರುವಂತಹ ನುಡಿ, ನಾರಾಯಣನೇ ಸರ್ವಶ್ರೇಷ್ಠನು, ಎಲ್ಲರೂ ನಾರಾಯಣನಿಗೆ ನಮಿಸಬೇಕು, ಅವನು ಪೂಜಾರ್ಹನಹುದು. ತಟ್ಟನ ಎದ್ದು ನಿಂತೆ. ಯಾಕೆ ಈ ಮೂವರಲ್ಲಿ ಶ್ರೇಷ್ಠರು ಅವರೆಂದು ಅವರು ಹೇಳಿರುವಾಗ ನಾರದರು ನನ್ನತ್ತ ನೋಡಿ ಸನ್ನೆಯೊಂದನ್ನ ಮಾಡಿದರು, ನೀನೇ ಇದಕ್ಕೆ ಯೋಗ್ಯ ಎನ್ನುವ ಸೂಚನೆಯಲ್ಲವೇ ಅದು. ಇದುವೇ ನಮ್ಮಲ್ಲಿ ನಮಗಿರುವಂತಹ ಯೋಗ್ಯತೆ. ತಪಸ್ಸಿನ ಮೂಲಕವಾಗಿ ಏನನ್ನಾದರೂ ಸಾಧಿಸಲಿಕ್ಕಾಗ್ತದೆ, ದೈವವನ್ನ ಸಾಕ್ಷಾತ್ಕರಿಸಿಕೊಳ್ಳಲಿಕ್ಕಾಗ್ತದೆ ಎನ್ನುವುದನ್ನ ಲೋಕಮುಖಕ್ಕೆ ಸಾರಿದವರಲ್ಲವೇ ನಾವು. ತಪಸ್ವಾಧ್ಯಾಯ ನಿರತಂ ತಪಸ್ವಿ ವಾಗ್ವಿದಂ ವರಂ ಬಲ್ಲವರು ಹೇಳಿದ್ದಾರೆ. ತಪಸ್ಸೊಂದಿನ ಮುಖಾಂತರವಾಗಿ ಲೋಕಮುಖದಲ್ಲಿ ಏನಕ್ಕೇನನ್ನಾದರೂ ಸಾಧಿಸಬಹುದು ಎನ್ನುವ ಸೂಚನೆಯೊಂದನ್ನು ನಾವು ಲೋಕಕ್ಕೆ ನೀಡಬೇಕು. ಪೂಜಾರ್ಹನಾದವನನ್ನು ಯಾರೆಂದು ಲೋಕ ತಿಳಿದು ಪೂಜಿಸಬೇಕು. ಪೂಜೆ ಮಾಡುವವರೆಲ್ಲ ಮಾಡಿಸಿಕೊಳ್ಳುವವರೆಲ್ಲ ದೊಡ್ಡವರಂತಾಗುವುದಿಲ್ಲ. ಹಾಗಾದ್ರೆ ನಾರದರ ಆ ಸಂಜ್ಞೆಯನ್ನೇ ನನ್ನ ದೃಷ್ಟಿಯಲ್ಲಿರಿಸಿಕೊಂಡು ನಾನು ತ್ರಿಮೂರ್ತಿಗಳಲ್ಲಿ ಶ್ರೇಷ್ಠನ್ಯಾರಿದ್ದಾನೆ ಎನ್ನುವುದನ್ನು ನೋಡುವುದಕ್ಕಾಗಿ ನನ್ನ ಗಮನ ನೇರವಾಗಿ ಸತ್ಯಲೋಕದತ್ತ.
ತೈತ್ತ ತೈತ್ತ ತೈತ್ತದಿ ತವಕದಿಯು ಬಂದಿರುವ ಭೃಗು ಮುನಿಯ ಈಕ್ಷಿಸದೆ ಸವನಿಸಿದ ಆನಂದ ಸಾಗರದಿ ಮುಳುಗಿರಲು ಅವಮಾನವಾಯ್ತೆನುತ ಕೆರಳಿ ಭೈರವನಂತೆ ಮುನಿ ನುಡಿದ ಗರ್ಜಿಸಿ.
ತಪಸ್ಸಿನ ಮುಖಾಂತರವಾಗಿ ದೈವವನ್ನು ನಾವು ನಮ್ಮತ್ತ ಕರೆಸಿಕೊಳ್ತೇವೆ ಎನ್ನುವ ಮಾತು ಸುಳ್ಳಾಗಿ ಹೋಯ್ತಲ್ಲ. ಯಾಕೆಂದ್ರೆ ನಾನು ಇಲ್ಲಿಗೆ ಬಂದು ನಿಂತಾಗ ಬ್ರಹ್ಮದೇವ ಚತುರ್ಮುಖನಹುದು. ಚತುರ್ಮುಖನಾದಂತವ ಅವ ಸುಖೋಪಭೋಗಗಳಲ್ಲಿ ತೊಡಗಿದ್ದಾನೆ, ನನ್ನತ್ತ ದೃಷ್ಟಿ ಹರಿಸುವುದಿಲ್ಲ. ಸೃಷ್ಟಿಕರ್ತನಾಗಿರುವಂತ ಇವ ನಮ್ಮನ್ನ ಗಮನಿಸುವುದಿಲ್ಲ ಅಂತಾದ್ರೆ ಮುಂದೆ ಸೃಷ್ಟಿ ಹೇಗೆ ಮಾಡಬಲ್ಲನು? ಸೃಷ್ಟಿ ಮಾಡುವವನೇ ಶ್ರೇಷ್ಠ ಅಂತಾದ್ರೆ ಇವನಿಗೆ ಪೂಜೆ ಕೊಡುವುದು ಯಾವ ರೀತಿ ನ್ಯಾಯ? ಆದ್ದರಿಂದ ನಮ್ಮನ್ನ ಗಮನಿಸದೇ ಇರುವಂತವ ಈ ಬ್ರಹ್ಮನನ್ನ ಈ ಭೃಗು ಮಹರ್ಷಿ
ಯಾರು ಪೂಜಿಸದಿರಲಿ ನಿನ್ನ, ಯಾರೋ ಯಾರು ಪೂಜಿಸದಿರಲಿ ನಿನ್ನನು ಮೂರು ಲೋಕದೊಳೊಮ್ಮೆ, ಮೂರು ಲೋಕದೊಳೊಮ್ಮೆ ಯಾದರೂ ಕ್ರೂರ ಶಾಪವಿದೆಂದು ಹೊರಟನು ರಜತ ಗಿರಿಗೆ.
ಅಪ್ಪೋ, ಬ್ರಹ್ಮದೇವರಿಗೆ ನಮ್ಮ ಜ್ಞಾನವಿಲ್ಲ ಎಂಬಲ್ಲಿಗೆ ಇವ ದೊಡ್ಡವನಾಗುವುದಕ್ಕೆ ಸಾಧ್ಯವಿಲ್ಲ. ಜಗತ್ತಿನಲ್ಲಿರುವ ಎಲ್ಲಾ ಜೀವರಾಶಿಗಳನ್ನು ಹುಟ್ಟಿಸಿದಂತ ಇವ ಮೈ ಮರೆಯುತ್ತಾನೆ, ಸುಖವೇ ಇವನಿಗೆ ಮುಖ್ಯ ಅಂತಾದ್ರೆ ಈಗೋ ಈಗೋ ಬ್ರಹ್ಮದೇವ, ಇಂದಿನಿಂದ ಮೊದಲು.
ನಿನ್ನನ್ನು ಲೋಕಮುಖದಲ್ಲಿ ಯಾರೋ ಪೂಜಿಸದೇ ಇರಲಿ, ಯಾರೋ ಪೂಜಿಸದೇ ಇರಲಿ, ಯಾರೋ ಪೂಜಿಸದೇ ಇರಲಿ. ಕೊಟ್ಟಿದ್ದೇನೆ ಶಾಪ. ಇಂದಿನ ಮೇಲೆ ಬ್ರಹ್ಮನನ್ನೇ ಯಾರೂ ಪೂಜಿಸಲಿಕ್ಕಿಲ್ಲ. ಹಾಗಾದರೆ ನನ್ನ ಗಮನ ಮತ್ತೆಲ್ಲಿಗೆ? ಕೈಲಾಸ. ಅಲ್ಲಿಗೆ ಹೋಗುವುದು ಸೂಕ್ತ.
ತೈತ್ತ ತೈತ್ತ ತೈತ್ತದೇನ್ ಕೆರಳುತ್ತಲೋ ಕೆಳ ಭೃಗುಮನಿ ಬೋರ್ಗರೇ ಕೆರಳಿ ಕೆರಳಿ ಕೆರಳುತ್ತಲೋ ಕೆಳ ಭೃಗುಮನಿ ಬೋರ್ಗರೆ ದೊರೆಗನು ಹುಂಕರಿಸಿ ಹೊರದನು ಹುಂಕರಿಸಿ ಪರಮೇಶ್ವರನೇ ನೆನುತ್ತಲಿ ಬಂದರೆ ಹರ ಹರ ನಗೆ ಕೇಡು ನಗೆ ಕೇಡು.
ಈಶಾ! ಐದು ಶಿರ ಮೀರೈದು ಭುಜ ಮೂರೈದು ಕಂಗಳ ವಿಕಟ ರುದ್ರ ಲೋಕಮುಖದಲ್ಲಿ ತಾನೇ ಶ್ರೇಷ್ಠ ಎನ್ನುವಂತ ಹಂಬು ಇವನಿಗೆ. ಯಾಕೆ?
ಯಾಕೆ?
ಈ ಕೈಲಾಸ ಪರ್ವತಕ್ಕೆ ಬರುವವರೆಲ್ಲ ತನ್ನ ಭಕ್ತರು. ಜೀವನದಲ್ಲಿ ಮಾಡಿರುವಂತಹ ಪುಣ್ಯ ವಿಶೇಷಗಳನ್ನೆಲ್ಲ ಸಂಗ್ರಹಿಸಿಕೊಂಡು ಬರುವಂತಹ ನನ್ನ ಭಕ್ತರನ್ನ ನಾನು ಸದಾ ಸರ್ವದಾ ಕಾಯುತ್ತೇನೆ ಎನ್ನುವ ಹಮ್ಮು ಇವನಿಗೆ. ಭಕ್ತರ ಶಿರವನ್ನೇ ಮಾಲೆಯನ್ನಾಗಿ ಮಾಡಿಕೊಂಡು ಕುಳಿತುಕೊಂಡವ ಇವ. ಹಾಗಾದರೆ ನಮ್ಮನ್ನ ನಮ್ಮನ್ನ ಧಿಕ್ಕರಿಸ್ತಾನೆ ಅಂತಾದ್ರೆ ಈಶಾ ಬಿಡುವುದಿಲ್ಲ ನಿನಗೆ.
ಪೂಜಿಸುತ್ತಾರೆ ಮಹಾದೇವನು ಎನ್ನುತ್ತ, ಪೂಜಿಸುತ್ತಾರೆ ಮಹಾದೇವನು ಎನ್ನುತ್ತಲೇ.
ಪೂಜಿಸದಿರೆ ದೇವನು ಎನ್ನುತ್ತಲಿ ಪೂಜಿಸದಿರಲಿನ್ನು, ಎನ್ನುತ್ತಲಿ ಪೂಜಿಸದಿರಲಿನ್ನು. ಪೂಜೆಗಳಿಂಗಕ್ಕಲ್ಲದೆ ಶಿವನಿಗೆ ಮೂಜಗ ಕೊಡದಿರಲಿ.
ಅಹಂ ಎನ್ನುವಂಥದ್ದು ದೇಹದ ಮುಖಾಂತರವಾಗಿ ಹುಟ್ಟಿಕೊಳ್ತದೆ. ಆ ಹುಟ್ಟಿಕೊಂಡಿರುವಂತಹ ಅಹಂ ನೆತ್ತಿಗೆ ಎಡರಿದಾಗ ತಾನು ತನ್ನದ್ದೇನು, ತಾನೇನು ಮಾಡಬೇಕು, ತನ್ನ ಕರ್ತವ್ಯವೇನು, ಹೇಗೆ ನಡೆದುಕೊಳ್ಳಬೇಕು ಎನ್ನುವುದನ್ನು ಮರೆಯುತ್ತಾನೆ. ಇವನಿಗೆ ನಾಟ್ಯ, ಯಾರ ಜೊತೆಗೂಡಿ ನಾಟ್ಯ? ಶಿವೆಯನ್ನ ಕೂಡಿ ನಾಟ್ಯ ಮಾಡ್ತಾ ಇದ್ದಾನೆ. ಬಿಡಿ ನನ್ನನ್ನ ಧಿಕ್ಕರಿಸ್ತಾನೆ ಅಂತಾದ್ರೆ ಈಶಾ, ಈ ಪ್ರಭು ಕೊಡುವಂತಹ ಶಾಪವನ್ನ ನೆನಪಿನಲ್ಲಿರಿಸಿಕೋ. ಇಂದಿನಿಂದ ಮೊದಲುಗೊಂಡು ನಿನಗೆ ಪೂಜೆ ಇಲ್ಲ, ನಿನ್ನ ಲಿಂಗಕ್ಕೆ ಪೂಜೆ ಸಲ್ಲಲಿ ಸಲ್ಲಲಿ ಸಲ್ಲಲಿ. ಅಪ್ಪ,
ಇಬ್ಬರನು ಕಂಡಾಯಿತು, ಇಬ್ಬರನು ಕಂಡಾಯಿತು, ಮನದೊಳಿಯ ಗಪ್ಪುತನವೆಲ್ಲ ಹೋಯ್ತು, ಮನದೊಳಿಯ ಗಪ್ಪುತನವೆಲ್ಲ ಹೋಯ್ತು. ಒಬ್ಬ ನಿನ್ನಿರುವನವನ, ಒಬ್ಬ ನಿನ್ನಿರುವನವನ ನೋಳ್ಪೆನೆಂದುಪ್ಪಿ ಉಪ್ಪಿ ನೋಳ್ಪೆನೆಂದುಪ್ಪಿ ನಡೆ ತಂದ ಮುನ್ನ. ಆ
ಇಬ್ಬರನ್ನು ಕಂಡಾಯ್ತು. ಹಾಗಾದರೆ ಇವರು ಅಹಂಕಾರಿಗಳು, ತಮ್ಮ ಸತ್ವವನ್ನು ಅರಿಯದೇ ಇರುವವರು. ಅಂತವರನ್ನ ಕಂಡ ಮೇಲೆ ಮೈಯಲ್ಲಿರುವ ಗಬ್ಬುಗಳೆಲ್ಲ ಹೋಗಲ್ಪಟ್ಟಿತು.
ಹೌದೇ?
ಹೌದು. ಶಾಪ ಕೊಟ್ಟಿದ್ದೇನೆ, ಅನುಭವಿಸಲಿ ಬಿಡಿ. ಹಾಗಾದರೆ ಮತ್ತೊಬ್ಬ ನಿಹನು, ಅವನೇ ಶ್ರೀಹರಿ ಅಲ್ಲವೇ? ನನ್ನ ಗಮನ ವೈಕುಂಠದತ್ತ.
ತಿತ್ತ ತಿತ್ತ ತಿತ್ತದೇಂ ತಿತ್ತ ತಿತ್ತ ತಿತ್ತ. ಕ್ಷೀರವಾರಿಧಿಯೋಳು ರಮಾಧವ ಆ ಕ್ಷೀರವಾರಿಧಿ ಸುತೆ ಸಹಿತ ಇರುತ್ತೀರೇ. ಆ ಮೂರು ಲೋಕದ ಸ್ಥಿತಿಯ ಕಾರ್ಯವ ಪಾಲಿಸುತ್ತಲೀ, ಮೂರು ಲೋಕದ ಸ್ಥಿತಿಯ ಕಾರ್ಯವ ಪಾಲಿಸುತ್ತಲೀ ಪಾಲಿಸುತ್ತಲೇ. ಮೂರು ಲೋಕದ ಸ್ಥಿತಿಯ ಕಾರ್ಯವ ಪಾಲಿಸುತ್ತಲೇ.
ಪ್ರಭೋ, ವಂದಿಸಿಕೊಂಡಿದ್ದೇನೆ.
ಶುಭವಾಗಲಿ ಎದ್ದೇಳು ಲಕ್ಷ್ಮಿ. ಆದಿಮಾಯಿಂದ ಅನುಗ್ರಹಿತರಾಗಿ ಮೂರು ಕಾರ್ಯಗಳ ನೆರವೇರಿಸುವುದಕ್ಕೆ ಮೂರು ಮೂರ್ತಿಗಳ ಜನನ.
ಹ್ಮ್ ಹ ಹ್ಮ್ ಹ್ಮ್
ಸೃಷ್ಟಿಸುವ ಬ್ರಹ್ಮನಾಗಿ, ಪಾಲಿಸುವ ವಿಷ್ಣುವಾಗಿ, ಲಯಗೊಳಿಸುವ ಕಾರ್ಯಕ್ಕಾಗಿ ಹರನನ್ನು ತಾಯಿ ನೇಮಿಸಿದಳು.
ಹ ಹ್ಮ್ ಹೌದು.
ಅಂದಿನಿಂದ ಇಂದಿನವರೆಗೂ ಸಹ ಆ ಕಾರ್ಯವನ್ನು ಶಿರಸಾವಹಿಸಿ ಪಾಲಿಸಿಕೊಂಡು ಬಂದವರು ನಾವು.
ಹ ಹ್ಮ್ ಹೌದು.
ಅದರಲ್ಲಿಯೂ ನನ್ನ ಕಾರ್ಯ ಹುಟ್ಟು ಮತ್ತು ಸಾವಿನ ನಡುವಿನ ಜೀವಿಗಳಿಗೆ ಕಾಲಕಾಲಕ್ಕೆ ಬೇಕಾದುದನ್ನು ಕೊಟ್ಟು ಪರೆಯುವಂತಹ ಪಾಲನಾ ಕಾರ್ಯ.
ಹ್ಮ್ ಹ ಹ ಹ್ಮ್
ಒಂದು ಲೆಕ್ಕದಲ್ಲಿ ಲೋಕವನ್ನು ನಾನು ತಾಯಿಯ ಸ್ಥಾನದಲ್ಲಿ ನಿಂತು ಪಾಲಿಸುತ್ತಾ ಇದ್ದೇನೆ.
ಹೌದು ಪ್ರಭು.
ದುಷ್ಟರನ್ನು ಮರ್ದಿಸಿ, ಶಿಷ್ಟರನ್ನು ಪರಿಪಾಲಿಸಿ, ಭೂದೇವಿಯ ಭಾರವನ್ನು ಹರಣಗೊಳಿಸುತ್ತಾ ಇದ್ದೇನೆ.
ಹ್ಮ್ ಹ ಹ್ಮ್
ಅಂದಿನಿಂದ ಇಲ್ಲಿವರೆಗೂ ಸಹ ಚ್ಯುತಿಯಿಲ್ಲದ ಕಾರ್ಯದಲ್ಲಿ ನಾನು ನಿರತನಾದವ.
ಹ ಹ
ಈ ಕಾರಣದಿಂದಲೋ ಏನು ಅನೇಕ ಹೆಸರುಗಳಿಂದ ಕಂಗೊಳಿಸಿದವ ನಾನು.
ಹ್ಮ್ ಹ
ಅವತಾರಿ ಪುರುಷ ಎನ್ನುವುದಾಗಿ ಹೇಳಿಸಿಕೊಂಡವ ನಾನು.
ಹ್ಮ್
ಈ ಕುರಿತಾಗಿ ಸ್ವಲ್ಪ ವಿಮರ್ಶೆ ಮಾಡುವುದಕ್ಕೆ ಹೋದರೆ ಲೋಕವೇ ನನ್ನನ್ನು ಹೊಗಳು.
ಹ
ಈ ಕಾಲಕ್ಕೆ ಆ ಹೊಗಳಿಗೆ ಪೂರಕಳು ಪ್ರೇರಕಳು ಆಗಿ ನನ್ನ ಮಡದಿಯಾಗಿದ್ದಂಥ ಲಕ್ಷ್ಮಿಯನ್ನ ಮನೆಯಲ್ಲಾದ್ರೂ ಇಂದು ನಾನು ಹೊಗಳಬೇಕೆನ್ನುವ ಆಸೆ ಆಗ್ತಾ ಇದೆ ಲಕ್ಷ್ಮಿ.
ಹ್ಮ್ ಹ್ಮ್ ಹ ನನ್ನನ್ನು ಹೊಗಳುವುದಾ?
ಹೌದೇ?
ಏನದು?
ಏನು ಅಂತಲ್ಲ,
ಹ
ಸಿರಿಯು ನೀನೇ ಮತ್ಸ್ಯನಯನೇ ಸಿರಿಯು ನೀನೇ, ಸಿರಿಯು ನೀನೇ, ಸಿರಿಯು ನೀನೇ, ಸಿರಿಯು ಸಿರಿಯು ನೀನೇ, ಸಿರಿಯು ನೀ, ಸಿರಿಯು ನೀನೆ, ಸಿರಿಯು ನೀನೆ, ಸಿರಿಯು ನೀನೆ, ಮತ್ಸ್ಯನಯನೆ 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 ಸುಗುಣೆ ಕೋಮಲೆ ಸಿರಿಯು ನೀನೆ, ಸಿರಿಯು ನೀನೆ, ಸಿರಿಯು ನೀನೆ, ಸಿರಿಯು ನೀನೆ, ಸಿರಿಯು ನೀನೆ, ಮತ್ಸ್ಯನಯನೆ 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 ಸುಗುಣೆ ಕೋಮಲೆ ಸುಗುಣೆ ಕೋಮಲೆ ಸುಗುಣೆ ಕೋಮಲೆ, ನಿನ್ನ ಮನದ ಭಾವನೆಗಳ ಅರಿತೆ ಶ್ಯಾಮಲೆ, ನಿನ್ನ ಮನದ ಭಾವನೆಗಳ, ನಿನ್ನ ಮನದ ಭಾವನೆಗಳ ಅರಿತೆ, ಭಾವನೆಗಳ ಭಾವನೆಗಳ ಅರಿತೆ ಶ್ಯಾಮಲೆ, ಅರಿತೆ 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 ಶ್ಯಾಮಲೆ, ನಿನ್ನ ಮನದ ಭಾವನೆಗಳ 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 ಅರಿತೆ ಶ್ಯಾಮಲೆ, ಅರಿತೆ ಶ್ಯಾಮಲೆ, ಸುಗುಣೆ ಕೋಮಲೆ ನಾ ಅರಿತೆ ಶ್ಯಾಮಲೆ, ಸಿರಿಯು ನೀನೆ ಮತ್ಸ್ಯ ನಯನೆ ಸುಗುಣೆ ಕೋಮಲೆ, ನಿನ್ನ ಮನದ ಭಾವನೆಗಳ ಅರಿತೆ ಶ್ಯಾಮಲೆ, ನಿನ್ನ ಮನದ ಭಾವನೆಗಳ ಅರಿತೆ ಶ್ಯಾಮಲೆ, ನೀ ಸುಗುಣೆ.
ನಿನ್ನ ಮನದ ಭಾವನೆಗಳ ಅರಿತೆ ಶ್ಯಾಮಲಿ. ಸ್ಮರಣೆ ಮಾಡಿದೆ ನಿನ್ನ ಕಾರ್ಯ ಬಣ್ಣಿಸಲು ಸಾಧ್ಯವೇ? ತಯ್ಯತ್ತ ದಿನ ತಾದಿತ್ತ ದಿತ್ತ ತತ್ತೋಂ ತದಿ ಕೂತಕ ತೈ ತೈ ದಿನ ಧೀಂ ಧೀಂ ತದಿನ ಧೀಂ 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 ತ ತಾದೀಂ ತಯ್ಯತ್ತ ದಿನ. ಸ್ಮರಣೆ ಮಾಡಿದೆ ನಿನ್ನ ಕಾರ್ಯ, ಸ್ಮರಣೆ ಮಾಡಿದೆ ನಾ, ಸ್ಮರಣೆ ಮಾಡಿದೆ, ಸ್ಮರಣೆ ಮಾಡಿದೆಯೇ ನಿನ್ನ ಕಾರ್ಯ, ನಿನ್ನ ಕಾರ್ಯ. ಸ್ಮರಣೆ ಮಾಡಿದೆ ನಿನ್ನ ಕಾರ್ಯ, ನಿನ್ನ ಕಾರ್ಯ, ನಿನ್ನ ಕಾರ್ಯ. ಬಣ್ಣಿಸಲು ಸಾಧ್ಯವೇ ನೀ ಪಡೆದ ಕೀರ್ತಿಯ? ಬಣ್ಣಿಸಲು ಸಾಧ್ಯವೇ? ಬಣ್ಣಿಸಲು, ಬಣ್ಣಿಸಲು ಸಾಧ್ಯವೇ? ಬಣ್ಣಿಸಲು ಸಾಧ್ಯವೇ ಪಡೆದ ಕೀರ್ತಿಯ? ಬಣ್ಣಿಸಲು ಸಾಧ್ಯವೇ? ಬಣ್ಣಿಸಲು, ಬಣ್ಣಿಸಲು ಸಾಧ್ಯವೇ? ಬಣ್ಣಿಸಲು ಸಾಧ್ಯವೇ ನೀ ಪಡೆದ ಕೀರ್ತಿಯ? ನೀ ಪಡೆದ ಕೀರ್ತಿಯ. ಸ್ಮರಣೆ ಮಾಡಿದೆ ನಿನ್ನ ಕಾರ್ಯನು ಬಣ್ಣಿಸಲು ಸಾಧ್ಯವೇ ಪಡೆದ ಕೀರ್ತಿಯ? ಬಣ್ಣಿಸಲು ಸಾಧ್ಯವೇ ನೀ ಪಡೆದ ಕೀರ್ತಿಯ? ಪಡೆದ ಕೀರ್ತಿ, ಗಳಿಸಿದ ಕೀರ್ತಿಯ ನೀ ಪಡೆದ. ಆ ಆ ಆ ಆ ಧೀಂ ಧೀಂ ತದಿನದ ಧೀಂ ಧೀಂ ತದಿನದ ಧೀಂ ಧೀಂ ತದಿನದ.
ಸಿರಿಯು ನೀನೇ ಮತ್ಸ್ಯನಯನೇ, ಸಿರಿಯು ನೀನೇ, ಸಿರಿಯು ನೀನೇ, ಸಿರಿಯು ನೀನೇ, ಸಿರಿಯು ನೀನೇ, ಸಿರಿಯು ನೀನೇ ಮತ್ಸ್ಯನಯನೇ, ಮತ್ಸ್ಯನಯನೇ, ಮತ್ಸ್ಯನಯನೆ ಸುಗುಣೇ ಕೋಮಲೆ ನಿನ್ನ ಮನದ.
ಲಕ್ಷ್ಮಿ, ಶಾಪವೋ ವರವೋ, ನಾನು ಅವತಾರ ಎತ್ತಬೇಕಾದ ಅನಿವಾರ್ಯತೆ ಇದ್ದರೂ ನನ್ನ ಜೊತೆಯಲ್ಲಿ ನೀನೂ ಭುವಿಯನ್ನು ಸೇರಿದವಳಲ್ಲವೇ?
ಹೌದಾ? ಹಾ. ಹ್ಮ್. ಹ್ಮ್.
ನೀನು ಎಷ್ಟು ಕಷ್ಟಪಡಲಿಲ್ಲ, ಹೆಚ್ಚು ಬೇಡ.
ಹಾ. ಹ್ಮ್.
ರಾಮ
ಗುರುಭ್ಯೋ ನಮಃ. ನಮ್ಮ ನಾಮಧಾರಿ ಸಮಾಜದ ಕುಲಗುರುಗಳಾದ ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ ಅವರು ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ ಚಾತುರ್ಮಾಸ್ಯ ವ್ರತಾಚರಣೆಯಲ್ಲಿ.
ಭಾವನೆ ಅಂತ ಹೇಳಿದ್ರೆ ಇದು ಲೋಕದ ಕಲ್ಯಾಣಕ್ಕಾಗಿ ನಮ್ಮ ಸರ್ವಸ್ವವನ್ನು ತ್ಯಾಗ ಮಾಡುವ ಮನೋಭಾವ.
ಹ್ಮ್.
ಆ ಭಾವ ಇದ್ದವರು ಮಾತ್ರ ಸುಖದಿಂದ ಇರಲಿಕ್ಕಾಗುತ್ತದೆ.
ಹಾ.
ಅದನ್ನು ತೋರ್ಪಡಿಸಿದವಳು ನೀನು.
ಹ್ಮ್.
ನನಗದೆಷ್ಟು ಹೆಸರು ಬಂತು ಲಕ್ಷ್ಮಿ.
ಹಾ.
ಆದರೆ ಕೇವಲ ನನ್ನದೊಂದು ಶ್ರಮವೇ ಅಲ್ಲ, ಪ್ರತಿಯೊಬ್ಬ ಪುರುಷನ ಯಶಸ್ಸಿನ ಹಿಂದೆ ಒಬ್ಬಳು ಹೆಣ್ಣಿರಬೇಕು.
ಹ್ಮ್ ಹ್ಮ್. ಹ್ಮ್. ಹಾ.
ಲೋಕದಲ್ಲಿ ಒಂದು ಮಾತುಂಟು, ಅದು ನೀನಾಗಿ ಲಕ್ಷ್ಮಿಯಾಗಿ ಈ ವಿಷ್ಣುವಿನ ಅಭ್ಯುದಯಕ್ಕೆ ಕಾರಣೀಕರ್ತಳಾದಿಯಲ್ಲ.
ಹ್ಮ್. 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 ಹಾ.
ನನ್ನೆಲ್ಲ ಮಾನ ಸಮ್ಮಾನಗಳಿಗೆ ನನ್ನ ಶ್ರಮ ಎಷ್ಟು ಕಾರಣವೋ ಅಷ್ಟೇ ಸಮಾನವಾದ ಪ್ರಯತ್ನ ಎನ್ನುವುದು ನಿನ್ನದಿರುವುದರಿಂದ ನನ್ನ ಕಾರ್ಯ ಪೂರ್ಣ ಆಗಿದೆ.
ಹ್ಮ್. ಹಾ. ಹ್ಮ್. ಹಾ.
ಹಾಗಾಗಿ ನನಗೆ ಹೆಸರು ಬಂದಿದೆ.
ಹ್ಮ್.
ಲೋಕ ನನ್ನನ್ನು ಕೊಂಡಾಡಿದರೂ ಆ ಎಲ್ಲ ಸನ್ಮಾನವನ್ನು ಪಡೆದ ಸನ್ಮಾನಿತನಾದ ನಾನು ಈ ಸನ್ಮಾನಕ್ಕೆ ನಿಜವಾಗಿ ಕಾರಣೀಕರ್ತಳು ನೀನು ಅಂತ ಹೊಗಳಬೇಕೋ ಬೇಡವೋ?
ಹಾ. ಹ್ಮ್. ಸ್ವಾಮಿ.
ಹಾಗಾಗಿ ನಿನ್ನಂಥವಳನ್ನು ಹೆಂಡತಿಯಾಗಿ ಪಡೆದ ನಾನು ಭಾಗ್ಯವಂತ.
ಹಾ. ಸ್ವಾಮಿ, ಸತಿ ಧರ್ಮ ಅಂತ ಇದೆ ಅಲ್ವಾ?
ವಾಹ್. ಹಾ
ಗಂಡ ಮಾಡುವ ಕಾರ್ಯದಲ್ಲಿ ಅವನಿಗೆ ಪೂರಕಳಾಗಿರಬೇಕು, ಅವನಿಗೆ ಪ್ರೋತ್ಸಾಹಕಳಾಗಿರಬೇಕು.
ಹಾ, ಹೌದು.
ನಾನು ಮಾಡಿದ್ದು ಅದೇ ಅಲ್ವಾ?
ಈ ಭಾವನೆ ಎಷ್ಟು ಜನಕ್ಕೆ ಇರ್ತದೆ ಹೇಳು?
ಹ್ಮ್.
ಹಾಗಾಗಿ ಹೇಳುದು, ಇಂಥ ಭಾವನೆ ಇರುವಂತ ಮಡದಿ ನನಗೆ ಸಿಕ್ಕಿದ್ಲಲ್ಲ, ನಿನ್ನನ್ನು ಪಡೆದ ನಾನು ಭಾಗ್ಯವಂತ ಲಕ್ಷ್ಮಿ.
ಹಾ. ಸ್ವಾಮಿ, ನೀವು ನನ್ನನ್ನು ಹೊಗಳುವುದಾ?
ಮತ್ತೆ
ಅಷ್ಟು ಎತ್ತರಕ್ಕೆ ನಾನು ಏರಲಿಲ್ಲ.
ಇಲ್ವಾ?
ಆಹಾ, ಇದಕ್ಕೆಲ್ಲ ಕಾರಣ ನಿಮ್ಮ ಸಂಘ.
ಹಾ ಹಾ, ನನ್ನ ಸಂಘ.
ಹಾ, ನೀವು ಜೊತೆಯಲ್ಲಿ ಇದ್ದದ್ರಿಂದ ಇಷ್ಟು ಕೆಲಸ ಆಯಿತು.
ಹಾ ಹಾ ಹಾ, ಓಹೋ,
ನೀವೇನು ಸಾಮಾನ್ಯದವರ? ನೀವು ಮಾಡಿದಂತ ಕಾರ್ಯ ಅದು ಸಾಮಾನ್ಯದ್ದ?
ಹಾ, ವಿಶೇಷ ಉಂಟಾ?
ಹಾ, ಮಾಡಿದ್ದು ಒಂದೋ ಎರಡೋ?
ಹೌದಾ? ಒಂದು ಎರಡು.
ಹಾಗಲ್ಲ ಸ್ವಾಮಿ.
ಹಾ, ಹೇಳು.
ಕುಂದ ಕೋಟ್ಮಲ ರದನ ಆ ಕುಂದ ಕುಟ್ಮಲ ರದನ ಕುಂದ ಕುಂದ ಕುಟ್ಮಲ ರದನ ಕುಂದ ಕುಟ್ಮಲ ಕುಂದ ಕುಟ್ಮಲ ರದನ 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 ಮತ್ಸ್ಯಾವತಾರ ದಿತ್ತ. ಮಂದರಾದ್ರಿಯ ಗುಂದದೇತುದ ಹಂದಿನ ರಹರಿಯಂದ ರೂಪವ ಏನ ಬಣ್ಣಿ ಪೇಯೇ ಪತಿಯೇ ತವ ಚರಿತವಾ ಏನ ಬಣ್ಣಿ ಪೇ ಪತಿಯೇ ಏನ ಬಣ್ಣಿ ಪೇ ಏನ ಬಣ್ಣಿ ಪೇ ಪತಿಯೇ ತವ ಚರಿತವಾ ತವ ಚರಿತವನೇನ ಏನ ಏನ ಬಣ್ಣಿ ಪೇ ಪತಿಯೇ ತವ ಚರಿತವನೇನ ಬಣ್ಣಿ ಪೇ ಪತಿಯೇ ಬಣ್ಣಿ ಪೇ ಪತಿಯೇ. ಏನೆನುವೆ ಗೀರ್ವಾಣನು ತ್ರೈಕ್ಷೋಣಿಯಲಿ ಎಣೆ ಕಾಣೆ ಏನೆನುವೆ ಏನೆನುವೆ ಗೀರ್ವಾಣನು ತ್ರೈಕ್ಷೋಣಿಯಲಿ ಎಣೆ ಕಾಣೆ ತ್ರೈಕ್ಷೋಣಿಯಲಿ ಎಣೆ ಕಾಣೆ ತಮ್ಮ ಪ್ರವೀಣತೆಗೆ ಹರನಾಣೆ ನಿಮ್ಮಯ ರಾಣಿಯನಿಸಿದ ನಾನೇ ಧನ್ಯಳು ಹರನಾಣೆ ನಿಮ್ಮಯ ಹರನಾಣೆ ನಿಮ್ಮಯ ರಾಣಿಯನಿಸಿದ ನಾನೇ ಧನ್ಯಳು ರಾಣಿಯನಿಸಿದ ನಾನೇ ಧನ್ಯಳು ನಾನೇ ಧನ್ಯಳು. ಏನ ಬಣ್ಣಿ ಬೇಪದಿಯೇ ತವ ಚರಿತವ ಏನ ಬಣ್ಣಿ ಬೇ ಏನ ಬಣ್ಣಿ ಬೇ ಪತಿಯೇ.